ಅದ್ಯಾವುದೂ ನೋಡಿಲ್ಲ.
ಕಣ್ಣ ಕಣ್ಣವಲ್ಲ ನಾನು. ಏನಿದ್ರ ಕಟ್ ಮಾಡ್ತಾಳಕ್ಕೆ.
ಹಾ, ಹೆಣ್ಣು ಕೆಡಕ ಒಂದು ಗಂಡಸರಿ ಕಾರಣ. ಹೆಣ್ಣು ಕೆಟ್ರ ಹಾದ್ರ ಅಂತಾರ. ಅದ ಗಂಡಸು ತನ್ನ ಕಚ್ಚಿನ ಪಟ್ನ ಹಾಕಿದ್ರ ಹೆಣ್ಣು ಯಾಕ್ರಿ ಹಾದ್ರ ಮಾಡ್ತಾ ಇದ್ಲು? ಯಾಕೆ ಹಾದ್ರ ಮಾಡ್ತಾ ಇದ್ಲು? ಗಂಡು 10 ಕಡೆ ಬಿದ್ದೆದ್ದರೂ ಅದು ಬಂಗಾರ. ಹೆಣ್ಣು ಒಂದು ಸರಿ ಕಾಲು ಜಾರಿದರೆ ಆಗದು ಅದು ಉದ್ಧಾರ. ಅದೇ ಈ ಜಗದ ನಿರ್ಧಾರ. ಮಾತು ಬಂಗಾರ ಮೌನ ಬೆಳ್ಳಿ ಅನ್ನತ್ತ ಗಾದೆ. ಚ ಚ ಚ ಚ ಚ ಚ ಚ ಚ. ನಮಗೆ ಯಾಕೆ ಬೇಕ್ರಿ ಊರು ಉಸಾಬರ್ರಿ ಅಂದಾಗ ನಾವು ಸಮಾಜ ನೋಡಿ ಬದುಕಬೇಕಾ ಇಲ್ಲ ಗಾದೆ ನೋಡಿ ಬದುಕಬೇಕಾ? ನಾನು ಕಂಡಪಟ್ಟಿ ಸಾಲಿ ಕಲ್ತಕಿ, ಈ ಗಾದೆ ಸಮಾಜಕ್ಕೆಲ್ಲ ತಲೆ ಕೊಡೋ ಹೆಣ್ಣು ನಾನಲ್ಲ. ಸಾಯು ಮಠ ಈ ನಾಗವೇಣಿ ಶ್ರೀಮಂತೆ. ನಮ್ಮಂತ ಶ್ರೀಮಂತರಿಗೆ ಏನಿದ್ರು ಹರಿದಿದ್ದ ಹಳ್ಳ ನಿಂತಿದ್ದ ತೀರ್ಥ. ಒಟ್ಟಾರೆ ಹೇಳ್ಬೇಕು ಅಂದ್ರೆ ನನ್ನ ಮನಸ್ಸಿಗೆ ಹೆಂಗ ಬರುತ್ತೋ ಹಂಗ ಬಾಳ್ವೆ ಮಾಡೋಕಿನ ನಾನು. ಸಮಾಜಕ್ಕೆ ಹೆದರ್ಕೊಂಡು ಬಾಳೋ ಹೆಣ್ಣು ನಾನಲ್ಲ ರೀ. ಯಾಕ ನಾ ಕಂಡಪಟ್ಟಿ ಸಾಲಿ ಕಲ್ತಕಿ. ನನ್ನ ಗಂಡ ಈ ಊರ ಬ್ಯಾಂಕ್ ಮ್ಯಾನೇಜರ್ ಅದಾನ. ಹಾ, ಯಾಕ ಯಾಕ ನನ್ ನೋಡಿ ನಡ್ಗಾಕತ್ತೀಯಲ್ಲ?
ಇದ್ಯಾಕಪ್ಪ ನಮ್ಮ ಮನ್ಯಾಗ ಯಾವ್ದೋ ಜಿಬ್ರ ಪಟ್ಟಿ ಬಂತ ಅಂಜಿದ್ ನಾನು.
ಓಯ್, ಏನ
ಏನೋ ಮರ, ನಮ್ಮ ಅಕ್ಕ ಎಂತ ಚಂದ ನಾಗವಲ್ಲಿ ಆಗಿದ್ಲು ಪಸ್ನೇಕ, ಡ್ರಗ್ಸ್ ರಾಗಿನೇ ಆಗ್ಯಾವಲ್ಲ ಒಮ್ಮೆ.
ಯಾಕೋ ಯಾಕೆ ಈ ನಮನಿ ನಡ್ಗಾಕತ್ತಿ?
ಅಂಜಾಕತ್ತಿಲ್ಲವ ನಿನ್ನ ನೋಡಿ ಯವ್ವ.
ಯಾಕ ನೋಡ, ಇಲ್ಲಿ ನೀ ಏನು ನೋಡಿಯೋ ಅದ್ಯಾವುದೂ ನೋಡಿಲ್ಲ.
ಕಣ್ಣ ಕಣ್ಣವಲ್ಲ ನಾನು.
ಹಾ ಜನ, ಯಾಕಂದ್ರೆ ನಾನು ಗೊತ್ತು ತಾನೇ, ಮನಸ್ಸು ಕೊಟ್ರೆ ಮಾತ್ರ ನಾಗಿಣಿ, ಮನದೇ ಉನ್ಮತ್ತ ನಾಗಿಣಿ. ನೋಡ್ತಮ್ಮ, ಇಲ್ಲಿ ಕಣ್ಣಿದ್ರು ಕಣ್ಣು ಇಲ್ದಂಗ ಇರ್ಬೇಕ, ಬಾಯಿದ್ರು ಮೂಗನಂಗಿರ್ಬೇಕ.
ಏನು
ಹಂಗಿದ್ದಿ ಈ ಮನೆಯಾಗ ನಿನಗಿರಾಕ ಜಾಗ, ನನ್ನ ಮಗಳನ್ನ ನಿನಗ ಕೊಟ್ಟ ಮದುವೆ ಮಾಡ್ತೀನಿ, ಇಲ್ಲ ನಿನ್ಗ
ಏನಿದ್ರ ಕಟ್ ಮಾಡ್ತಾಳಕ್ಕೆ. ಈಕೆ ಕಟ್ ಮಾಡೋಕಿನ್ನ ಮೊದ್ಲ ಹೋಗಿ ನಾ ಕಟ್ ಮಾಡಿಸಂದ್ರೆ ಏನ್ ಮಾಡ್ತಾಳ? ನಾಲ್ಗೆ ಮಾತಾಡಕ ಬರಂಗಿಲ್ಲಲ್ಲ.
ನಡಿ.
ಮಗಳ್ ಕೊಡ್ತ್ಯಾ?
ಹಾ, ನಿನಗ ಕೊಡ್ತೀನಿ ನನ್ನ ಮಗಳನ್ನ.
ಹಂಗಿದ್ರ ಓಕೆ. ಅಕ್ಕ, ನೀನ್ ನೋಡಕ್ ಯಾಕಲ್ಲತ್ತೆ ಗೊತ್ತಲ್ಲ?
ಹಾ, ಹೆಂಗೆ
ಯಾಕಲ್ಲತ್ತೆ ಗೊತ್ತಲ್ಲ?
ಹೆಂಗ
ಬ್ಯಾಡ ಬಿಡು, ನೀ ಬಡೀತಿ ಹೇಳಿದ್ರ ಅಲ್ಲ.
ಹೇಳ. ನೀ ಹೇಳಲಿಲ್ಲ ಅಂದ್ರೆ ಇಲ್ಲಿ ಕುಂತವ್ರು ಎದ್ದು ಬಂದು ಬಡಿತಾರ ನಿನ್ನೀಗ.
ಅವ್ರು ಹೊಡಿ ಹೊಡತಾ ತೊಡ್ಕೋತೀನಿ ಕರ್ರೆ. ನಿಂದ ಒಂದ ಬೀಳು ಬಡದ್ ಬಿತ್ತೆವ್ವ.
ನಿಮಗೆ ನರ ದೌರ್ಬಲ್ಯವೇ?
ನಮ್ಮ ಮನೆದೇವ್ರು ನಾವ ಕಾಪಾಡ್ಕೋಬೇಕು.
ನೀನು ಯಮನಪ್ಪರನ್ನ ಕೆಟ್ಟ ಕಾಡಕತ್ತೀರಾ, ಮತ್ತೆ ನಿಮ್ಮನ್ನ ಏನಿಲ್ಲ ನಾನು.
ಇಲ್ಲ, ಇವತ್ತು ಸಿಕ್ಕೆಲ್ಲ ಕೈ ಒಟ್ಟ ಕಾಡಂಗಿಲ್ಲ.
ಆಹಾ,
ಇವತ್ತು ನನಗೆ ಡೇಟ್ ಕೊಟ್ಟಲ್ಲಿ ಒಟ್ಟ ಕಾಡಂಗಿಲ್ಲ. ನೀನ್ ಹೆಣಕತ್ 3 ತಿಂಗಳು ಹೊಯ್ಕೊಳತ್ತಿದ್ನಲ್ಲ, ಇವತ್ತು ಕೂಡಿ ಬತ್ತ ಟೈಮಿಂಗ್.
ಬೇಡ,
ಶರಾ
ನಿನಗ ಪಿಜ್ಜಾ ಕೊಡಿಸ್ತೀನಿ, ಬರ್ಗರ್.
ಥೂ ಪಿಜ್ಜಾ. ನಮ್ಮವ್ ರೊಟ್ಟಿ ಮಾಡಿಟ್ರನ ತಿನ್ಲಾರ ಮಗ ನಾನು. ಪಿಜ್ಜಾ ಅಂತ
ಆ ರೊಟ್ಟಿ ಏನು ತಿಂತೀಯೋ 3 ಹೊತ್ತು.
ಆ ಪಿಜ್ಜಾ ನಾ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗಿರ್ತದೆ. ಅದನ್ನೇ ಯಾವ ತಿಂತಾನ ಹೋಗಬೇ. ಅಕ್ಕ, ವಡ ತಿನ್ನು, ವಡ ತೂತು ವಡ.
ಹಾ, ನಂಗೆ ಬೇಡ.
ಏ ಬಾರಿದನ್ ಬಟ್ಟ ಮಸ್ತ್ ಮಾಡ್ತಾನ.
ಹಾ, ಯಾರ?
ಈಗ ಅವ ಜಾಡ್ಗೋಡ್ರಿ ನಿಂಗಪ್ಪ ಬಿಡಂಟ್ಲಿ ಅವನು ಮಾಡಕತ್ತಾನ ಬಟ್ಟ.
ಥೂ,
ಆದ್ರೂ ಬಾರಿ ವಡ ಮಾಡ್ತಾನ.
ಅದ ಹೆಂಗ್ ಮಾಡ್ತಾನ ವಡ ಬಟ್ಟಿಲ್ಲ.
ತೊಗೊಂಡ್ ಹಿಂಗ ಹಾಕಿ ಹಿಂಗ ಹೊಡಕ ಬಾರಿ
ನೀನ ತಿನ್ನೋಗ ವಡಾನ. ಥೂ,
ಕಡವನಿಗೆ ತುಂಬು ಮಟನು ಮಾಡ್ತಾನ. ತೂತ್ ಹೆಂಗ ಹಾಕಿದಾವ? ನಾನು ತಿನ್ನಾಕ ಹೋಗಿ ನೀವು ಉಂಗುರ್ಗ್ ಉಂಗುರ್ಗ್ ಹುಲ್ ಬತ್ತು.
ಬೇಡ ಕಣೋ, ಹೇಳ್ತಾ ಇದ್ದೀನಿ, ರೇಗಿಸ್ಬೇಡ.
ಯಾವ ಏನ್ ತಿಂದಂಗ ಮಾಡ್ತೀಯಲ್ಲ ನೀನು?
ಮತ್ತೆ ನಾವ್ ಅವೆಲ್ಲ ತಿನ್ನಲ್ಲ.
ನಾನ ತಿನ್ಲಾರ ಬಿಟ್ಟು ಬಂದೀನಿ ಅದನ್ನು.
ನಾವೇನಿದ್ರು pizza, burger, noodles, egg rice, biryani, kebab, lollipop, chicken chilli, chicken dry, chicken pepper ಅಂತವು.
lollipop ಸುಟ್ಟ ಪೇಪರ್ ತಿನ್ನ ಅದೇ ಹೋಕತೆ ಪೇಪರ್ ನಡಿ. ಅದು ಏನಂತಾರ ನನಗೆ ಅದು ಎಲ್ಲ ಬೇಡ. ಅದು ಅಮೃತ ತುಲ್ಯ ಪಹಾಚನಿ ಕುಡಿ. ಇದು ಅಮೃತ ತುಲ್ಯ ಚಹಾ ಪಾನಿ ಬಾವು.
ಹಾ, ಏ ಅವ ನಮ್ಮ ಯಮನಪ್ಪ ಗುಳ್ಚ ಓಪನ್ ಮಾಡ್ಯಾನಂತೆ, ನಡಿ ಹೋಗಿ ಗುಳ್ಚ ಕುಡ್ಕೊಂಬರೋಣ.
ಓ ಅದು ಬೆಲ್ಲ ಚಾ.
ಹಾ, ಬೆಲ್ಲದ ಚಾ.
ನಾಲ್ಕು ಮಂದಿನ ಕರ್ಕೊಂಬರ್ರಿ, ಕಾಲ್ ಮರ್ಲೆ ಹೊಡಿದ್ರಿ. ಅದಲ್ಲ ಲೇ ಬಿಳಿ ಕ್ರಾಸ್ನಾಗ ಐತಲ್ಲ.
ಹಾ ಜಣ, ಅದೇ 20-20 ಬಿಸ್ಕೆಟ್ ತಗೊಂಡೆ ಆ ಚಾದಾಗ ಅದ್ಕೊಂಡು ತಿನ್ನಕತ್ರ
ಹಾ ನನಗ ಬಿಸ್ಕೆಟ್
ನನ್ನ ಮಗಳ ನೆನಪಕ್ಕಳಿಲ್ಲ ನಿನಗೆ.
ನೀ ಬರೀ ಹಿಂಗಂತಿ ಬಿಡು, ಒಂದೇ ನಾನು ತೋರಿಸ್ಲಿಲ್ಲ ಕರೆಸ್ಲಿಲ್ಲ.
ಏರೋ ನಾಳೆ ಆಕೆ ಹೆಂಗು ಊರಿಂದ ಬರಕತ್ತಾಳ, ಹಾ.
ಬರ್ತಲ್ಲ ಎಲ್ಲಿ?
ನಿನ್ನ ಸಂಬಂಧ ಕರ್ಸಕತ್ತೀನೋ.
ಹಂಗಾರ ನಾ ಊರು ಖಾಲಿ ಮಾಡ್ತೀನಿ.
ಯಾಕ?
ಏನೋ ಪ್ರೋಗ್ರಾಮ್ ಫಿಕ್ಸ್ ಆಗೋಂಗ್ ಕಾಣ್ತೈತಿ ನಂದು.
ನನ್ನ ತಮ್ಮ.
ಅಲ್ವೇ, ನೀನ ಹಿಂಗದಿ, ನಿನ್ನ ಮಗಳು?
ಹೇ, ನನ್ನ ಮಗಳು ನೋಡ ಹೆಂಗದಾಳ, ಹಂಗ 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 ಕೈ ತೊಳೆದು ಮುಟ್ಟಬೇಕಾಕಿನ್ನ.
ಅಕ್ಕ, ಒಂದ್ ಮಾತು ಕೇಳ.
ಹ, ಕೇಳಿ.
ಇಬ್ರು ಒಂದ ಹೊಟ್ಟೆಗೆ ಹುಟ್ಟೇವಿಲ್ಲ?
ಹೌದು.
ಮತ್ ನೀ ಯಾಕೆ ಹಂಗದಿ, ನಾ ಯಾಕೆ ಹಿಂಗದೀನಿ?
ದಪ್ಪಗೆ ಕಂದ, ದಪ್ಪಗಿರೋರ್ಗೆ ನಿಯತ್ತು ಜಾಸ್ತಿ ಇರ್ತೈತಿ.
ಹ್ಞೂ.
ನಾವು ಒಂದ ರೊಟ್ಟಿ ತಿಂದ್ರು ಸಾಕು, ಮೈಗೆ ಹತ್ತತೈತಿ.
ಹ್ಮ್.
ನಿಮಗ ಏನು ತಿಂದ್ರು ಹಿಂಗ ಕಳ್ಳಿ ಕಟ್ಟಿಗಿದ್ದಂಗಿರ್ತೀರಿ.
ಹಂಗ ಅನ್ಬಾಡವ, ಬಡ್ಕರಿ ಕೂಳಾಕ್ಲ ಸಾಲತ್ತ, ನೆರ್ಕಿಂಗ್ ಹೆಂಡಿ ಬಡಿಲಾರ ಸಾಲತ್ತ.
ನಿನ್ ಜೊತೆ ಮಾತಾಡ್ಕೊಂಡ್ ಕೂತ್ರೆ ನನಗಾಗುದಿಲ್ಲ. ನಡಿ, ಹೋಗಿ ಗುಳ್ಚ ಕುಡ್ಕೊಂಬರೋಣ. ಹೋಗಿ ಜಳಕ ಮಾಡು.
ಎಲ್ಲ ಚಾ. ನಡಿ ಹೋಗೋಣ.
ಚಂದ ಹಸನಾಗ ಫಸ್ಟ್ ಜಳಕ ಮಾಡಿ.
ಏ ಹೊಲ್ಸ್ ಸೆಟ್ ಅದಾವ ನಿಮ್ಮ. ಏ ಜಳಕ್ ಜಳಕ್, ಏ ಬಿಡ್ರಿ, ಸಾಕಾಗೈತೆ. ಏ ಬರೀ ಮುಂಜಾನೆ ಎದ್ದುಗಳ ನೀರು ಹಾಕತ್ತು, ಅರ್ಬಿ ಕಕ್ಕಿತು. ಏ, ಏ, ಏ.
ಯೋಯ್, ಜಳಕ ಮಾಡಂದ್ರೆ ಯಾಕೆ ಹೆಂಗ್ ಮಾಡ್ತೀಯೋ?
ಗಂಡಸರಿಗೆ ಅಲರ್ಜಿ ಅದು.
ನೀ ಜಳಕ ಮಾಡ್ಲಿಲ್ಲ ನನ್ ಸಂಗಡ ಬರ್ಬೇಡ ನೀ.
ಹೋಗ ಬೇ, ಹೋಗ. ಇನ್ನ 3 ಹೊತ್ತು ಉಪವಾಸ ಇರ್ತೀನಿ ಕರೆ, ನಾ ಅಂತೂ ಜಳಕ ಮಾಡಂಗಿಲ್ಲ. ಅಣ್ಣ, ನೀರ್ ಕಾಸಿರಣ್ಣ, ನಾ ಬನ್ನಿ, ಜಳಕ ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಹೇಳಿದ್ದು ನೆನಪಿದೆ ತಾನೇ?
ಓ ಸೋ ನೈಸ್. ನಮ್ಮ ಬ್ಯಾಟ್ರಿ ಇರೋರು ಬಿಸಿನೀರು ಕಾಸು ಜಳಕ ಮಾಡತ್ 100 ರೂಪಾಯಿ ಕೊಟ್ಟರ ಪುಣ್ಯ.